ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬೆಂಕಿ ಬಬ್ಲಾದಿ ಅನ್ಕೋತ ನಾ ಇವತ್ತು ಕೆಲಸ ಶುರು ಮಾಡೀನಿ ರೀ. ಕಿನಾಲ್ಕ್ ನೀರು ಬಿಟ್ಟಿದ್ದರ್ರಿ, ಅದನ್ನ ಚಾಲೂ ಮಾಡಿ ಕಬ್ಬಿಗೆ ನೀರು ಹಾಕ್ಬೇಕಂತ ಬಂದೀನಿ ನೋಡ್ರಿ. ಕಿನಾಲ್ಕ ಕಸರು ಸಿಕ್ಕೊಂಡಿತ್ತು, ಅದ ಕಸರು ತೆಗಿಯಾಕತ್ತಿದ್ದೆ ನೋಡ್ರಿ. ಫುಟ್ಬಾಲ್ ಗಡಿ ಇಟ್ಟಿತ್ತು ರೀ, ಅದನ್ನ ತೆಗೆದೆ ರೀ. ಈಗ ಇಲ್ಲಿ ಮೋಟ್ರ್ ಪಂಕದಾಗ ಒಂದಿಟ್ಟು ಸಿಕ್ಕೊಂಡಿರ್ತೈತೆ ರೀ, ಅದನ್ನು ಹೊಲಸು ತೆಗಿಬೇಕು ನೋಡ್ರಿ. ತೆಗೆದ ಹೊಳ್ಳಿ ಹಾಕಿ ಚಾಲೂ ಮಾಡಿದ್ರೆ ಮತ್ತು ನೀರು ಅಟ ಸ್ಪೀಡ್ ಬರ್ತೈತೆ ರೀ. ಕಸರು ಸಿಕ್ತಂದ್ರೆ ಮತ್ತೆ ಹಣ್ಣು ಬರ್ತಿರ್ತೈತಿ. ಅದಕ್ಕೆ ಈಗ ಉಚ್ಚಿ ಹೊಲಸು ತೆಗಿಯಾಕತ್ತೀನಿ ನೋಡ್ರಿ. ಭಾಳ ದಿನ ಆಗಿತ್ತು ರೀ ಕಿನಾಲ್ ಬಂದಾಗಿ ಇಲ್ಲಿ ಬಂದಿದ್ದೇ ಇಲ್ರಿ. ಕಸ ಆಗಿತ್ತು ನೋಡ್ರಿ, ಕಸ ಅಟ್ ಕಿತ್ತಿ ಫ್ಯೂಸ್ ಹರಿದಿಟ್ಟಿದ್ದೇವೆ ರೀ. ಫ್ಯೂಸ್ ಹಾಕಿ ನೋಡ್ರಿ, ಹಾಕಿ ಚಾಲು ಮಾಡಾತೇನೆ ನೋಡ್ರಿ ಈಗ. ಚಾಲೂ ಆತು ನೋಡ್ರಿ ಈಗ. ಮೋಟ್ರನು ಚಾಲೂ ಆತ್ರಿ. ಈಗ ಇಲ್ಲಿ ಕಬ್ಬಿ ನೀರು ಬಂದು ಬೀಳಾಕತ್ ನೋಡ್ರಿ. ಇದನ್ನ ಕಬ್ಬಿಗೆ ಹಾಕ್ಬೇಕು ನೋಡ್ರಿ. ಹತ್ತು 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 ಹರಿಗೆ ಹಾಕೋತ ಹಾಸ್ಕೋತ ಬರ್ಬೇಕು ನೋಡ್ರಿ. ಇಲ್ಲಿ 10 ಹರಿಗೆ ಹೋಗಂಗೆ ಮಾಡಬೇಕು ನೋಡ್ರಿ. ಹಿಂಗೆ ಹಿಂಗೆ ಮಾಡಾಕತ್ತೇನೆ ನೋಡ್ರಿ. ನಮ್ಮ ಅಣ್ಣಾರ್ ನೋಡ್ರಿ ಇವರು. 10 ಹರಿ ಸಮ ಹೋಗಂಗೆ ಆಗಾಕತ್ತೇನೆ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಬ್ಬು ಹೆಂಗೈತೆ ನೋಡ್ರಿ, ಬೆಂಕಿ ರೀ.